ರಾಜ ಚಂದ್ರವರ್ಮನ ಕಥೆ. ಹಳೆಯ ಕಾಲದಲ್ಲಿ ಭಾರತದಲ್ಲಿ ನದಿಯ ದಡದ ಒಬ್ಬ ಸುಂದರ ರಾಜ್ಯವಿತ್ತು. ಅದನ್ನು ಅಮರಪುರ ಎನ್ನುತ್ತಿದ್ದರು. ಆ ರಾಜ್ಯದ ಉಜೇರಿನ್ ರಾಜ ರೂಲ್ ಮಾಡುತ್ತಿದ್ದನು, ಮಹಾರಾಜ ಚಂದ್ರವರ್ಮ. ಅವನು ಧರ್ಮಪರ, ಪ್ರಜಾಹಿತದ ನೋಟದಲ್ಲಿ ನಡೆಯುವ ಶಕ್ತಿಶಾಲಿ ಹಾಗೂ ನೀತಿರಾನು. ಅವನಿಗೆ ಇಬ್ಬರು ಮಕ್ಕಳಿದ್ದವರು, ಹಿರಿಯ ಪುತ್ರ ವಿಕ್ರಮ್ ಮತ್ತು ಕಿರಿಯ ಪುತ್ರ ಅನಂತ. ಒಂದು ದಿನ ಮಹಾರಾಜನು ಯುದ್ಧಕ್ಕೆ ಹೋದಾಗ ಅವನು ತನ್ನ ಮಗನಿಗೆ ಆಡಳಿತ ಹಂಚಿದನು. ವಿಕ್ರಮ್ ಧೈರ್ಯವಂತನಾದರೂ ಅಹಂಕಾರಿಯಿಂದ ಕೂಡಿದ್ದ. ಅನಂತ ಶಾಂತ ಸ್ವಭಾವದವನು, ವಿದ್ಯೆ ಮತ್ತು ತತ್ವಗಳಲ್ಲಿ ಆಸಕ್ತನಾಗಿದ್ದ. ಯುದ್ಧದಿಂದ ಹಿಂದಿರುಗಿದ ರಾಜನು ಕಂಡದ್ದು ಪ್ರಜೆಯಲ್ಲಿ ಮೂಡಿದ ಅಸಮಾಧಾನ. ವಿಕ್ರಮ್ ಅಧಿಕಾರವನ್ನು ದುರುಪಯೋಗ ಮಾಡಿದ್ದನು, ಹಣದ ಲೋಭ, ಬಲಾತ್ಕಾರ ಮತ್ತು ಅಹಂಕಾರದಿಂದ. ತಕ್ಷಣವೇ ರಾಜನು ಆತನನ್ನು ನಿಷ್ಕಾಸನ ಮಾಡಿದ್ದ. ಆದರೆ ರಾಜನ ಮನಸ್ಸಿಗೆ ಶಾಂತಿ ಇರಲಿಲ್ಲ. ಆತ ತನ್ನ ಅಧಿಕಾರವನ್ನು ಮುಂದಿನ ತಲೆಮಾರಿಗೆ ಹೇಗೆ ನೀಡಬೇಕೆಂಬ ಪ್ರಶ್ನೆಯಲ್ಲಿ ಗೊಂದಲಕ್ಕೊಳಗಾಗಿದ್ದ. ಆ ಸಂದರ್ಭದಲ್ಲಿ ರಾಜನು ಖ್ಯಾತ ಋಷಿಯೊಬ್ಬನನ್ನು ಭೇಟಿಯಾಗಿ ಕೇಳಿದ. ಇದಕ್ಕಿಂತ ಹೆಚ್ಚು, ಋಷೇ, ರಾಜಧರ್ಮವೇನು? ನನಗೆ ನನ್ನ ನಂತರ ಯಾರು ರಾಜ್ಯಪಾಲನಾಗಬೇಕು ಎನ್ನುವುದು ಸ್ಪಷ್ಟವಿಲ್ಲ. ಋಷಿ ಉತ್ತರಿಸಿದರು, ಇದಕ್ಕಿಂತ ಹೆಚ್ಚು, ರಾಜನೇ, ನಿನ್ನ ಅಟ್ಟತನದಿಂದ ರಾಜನಾಗಿದ್ದು ಸಾಕಾಗುವುದಿಲ್ಲ. ಪ್ರಜೆಯ ಸೇವೆ, ನೀತಿ, ಧರ್ಮ ಮತ್ತು ಕರುಣೆ ಇರಬೇಕು. ರಾಜ್ಯದ ಪಾಲಕರು ರಾಜವಲ್ಲ, ದಾಸರು. ಈ ಗುಣ ಯಾರಲ್ಲಿ ಹೆಚ್ಚು ಇದೆ, ಅವನು ಶ್ರೇಷ್ಠ ರಾಜ. ಅದನ್ನು ಕೇಳಿದ ರಾಜನು ರಾಜಸಿಂಹಾಸನವನ್ನು ತನ್ನ ಕಿರಿಯ ಪುತ್ರ ಅನಂತನಿಗೆ ನೀಡಿದನು. ಅನಂತನು ಪ್ರಜಾಪಾಲನಾಗಿ ಜ್ಞಾನದಿಂದ ಹಾಗೂ ಪ್ರೀತಿಯಿಂದ ಅಮರಪುರವನ್ನು ಮಾದರಿ ರಾಜ್ಯವನ್ನಾಗಿ ಮಾಡಿದ್ದ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಈ ಕಥೆಯಿಂದ ಪಾಠ: ನಾವು ಶಕ್ತಿಯ ಸ್ಥಾನ.